ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದೀಗ ಬೆಲೆ ಏರಿಕೆ ನೀತಿಯನ್ನ ಖಂಡಿಸಿ ಬಿಜೆಪಿ ಜನಾಕ್ರೋಶವನ್ನು ಕೂಡ ಹೋರಾಟವನ್ನ ಕೂಡ ಶುರು ಮಾಡ್ಕೊಂಡಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ dheeraj muniraju ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಜನಾಕ್ರೋಶ ಹೋರಾಟವನ್ನ ಮಾಡಿರುವಂಥದ್ದು, ಅಹೋರಾತ್ರಿ ಧರಣಿಯನ್ನ ಕೂಡ ಯಶಸ್ವಿಯಾಗಿ ಮುಗಿಸಿದ್ರು. ಈ ಒಂದು ಜನಾಕ್ರೋಶ ಹೋರಾಟದಿಂದ ಕಾಂಗ್ರೆಸ್ ಮಣಿಯುತ್ತಾ ಅಂತ?
ಮೇಡಮ್, ಜನಾಕ್ರೋಶ ನಡೆಸ್ತಾ ಇರುವಂಥದ್ದು ಕಾಂಗ್ರೆಸ್ನ ದುರಾಡಳಿತದ ಬಗ್ಗೆ. 2 ವರ್ಷ ಈ ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ಸರ್ಕಾರವನ್ನು ನಡೆಸ್ತಿರೋದ್ರ ವಿರುದ್ಧ ಇವತ್ತು ಜನಾಕ್ರೋಶ ಯಾತ್ರೆಯನ್ನು ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯಣ್ಣವರು, ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಒಟ್ಟಾಗಿ ಸೇರಿ ಈ ಜನಾಕ್ರೋಶವನ್ನು ನಿನ್ನೆ ಉದ್ಘಾಟನೆ ಮಾಡಿರುವಂಥದ್ದು, ನಾಡದೇವತೆ ಚಾಮುಂಡೇಶ್ವರಿ ತಾಯಿಯ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದು ಮಾಡಿರುವಂಥದ್ದು. ಇದ್ರ ಜೊತೆಗೆ ಈ ಸರ್ಕಾರ ಏನು 4% ಧರ್ಮದ ಆಧಾರದ ಮೇಲೆ ಅಸಂವಿಧಾನಿಕವಾಗಿ ಒಂದು ಮೀಸಲಾತಿಯನ್ನ ಈ ಕಾಂಟ್ರಾಕ್ಟ್ಗಳಲ್ಲಿ ಮಾಡಿದ್ದಾರೆ. ಹಿಂದೂ ಕಾಂಟ್ರಾಕ್ಟರ್ಗಳ ವಿರುದ್ಧವಾಗಿ ಒಂದು ಮೀಸಲಾತಿಯನ್ನ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಈ ಜನಾಕ್ರೋಶ ಯಾತ್ರೆಯನ್ನ ಮುಖ್ಯ ಉದ್ದೇಶ ಅದು, ಪ್ಲಸ್ ದುರಾಡಳಿತ ಮತ್ತು ಬೆಲೆ ಏರಿಕೆ, ಈ ಮೂರು ಅಂಶಗಳನ್ನ ಇಟ್ಟು ಭಾರತೀಯ ಜನತಾ ಪಾರ್ಟಿ ಇಡೀ ಜನಸಾಮಾನ್ಯರ ಒಂದು ಅವರ ಏನು ಜನಸಾಮಾನ್ಯರು ಇವತ್ತು ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಶಾಪವನ್ನ ಹಾಕ್ತಾ ಇದ್ದಾರೆ. ಸುಂಕ ಅನ್ನೋದು ಪ್ರತಿಯೊಂದು ಕಸದಿಂದ ಹಿಡಿದು ನೀರಿಂದ ಹಿಡಿದು ಕರೆಂಟಿಂದ ಹಿಡಿದು ಪಾರ್ಕಿಂಗಿಂದ ಹಿಡಿದು ಪ್ರತಿಯೊಂದಕ್ಕೂ ಸುಂಕ ಹೆಚ್ಚಳ. ಎಲ್ಲೇ ಟ್ಯಾಕ್ಸ್ ಅನ್ನೋ ಪದ ಇದ್ರೆ ಅದನ್ನ ಜಾಸ್ತಿ ಮಾಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ, ಅದ್ರ ವಿರುದ್ಧವಾಗಿ ಬಿಜೆಪಿಯ ಹೋರಾಟ.
ಸರ್, ಈತ ರಾಜ್ಯದಲ್ಲಿ ಬಿಜೆಪಿ ಜನಾಕ್ರೋಶ ಹೋರಾಟವನ್ನು ಅಂದ್ರೆ ಬೆಲೆ ಏರಿಕೆ ವಿಚಾರವಾಗಿ ಜನಾಕ್ರೋಶ ಹೋರಾಟ ಮಾಡ್ತಾ ಇದ್ರೆ, ಆತ ಕೇಂದ್ರ ಸರ್ಕಾರ ಡೀಸೆಲ್ ದರ ಕೂಡ ಏರಿಕೆ ಮಾಡಿರುತ್ತದೆ, ಎಲ್ಲ ಒಂದ್ ಕಡೆ ಮುಜುಗರ ಉಂಟಾಯ್ತಾ?
ಡೀಸೆಲ್ ದರ ಏರಿಕೆ ಮಾಡಿರುವಂಥದ್ದು ರಾಜ್ಯ ಸರ್ಕಾರದ ಜೀವ ಆಗಿರುವಂಥದ್ದು. 50 ರೂಪಾಯಿ ನಮ್ಮ LPG cylinder ಮೇಲೆ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಸೂಕ್ತ ಕಾರಣಗಳನ್ನ ಕೇಂದ್ರದ ಇಂಧನ ಸಚಿವರು ಮತ್ತು ಸಚಿವರು ಕೊಡ್ತಾರೆ. ನಾನು ಹೇಳ್ತಾ ಇರೋಂಥದ್ದು ವಸ್ತುಗಳ ಬೆಲೆ ಏರಿಕೆ ಒಂದಾದ್ರೆ ನೀವು ಸುಂಕಗಳನ್ನ ಹೆಚ್ಚು ಮಾಡಿರೋದು ರಾಜ್ಯ ಸರ್ಕಾರ. ನಮ್ಮ ಹೋರಾಟ ಇರುವಂಥದ್ದು ಪ್ರತಿಯೊಂದು ಟ್ಯಾಕ್ಸ್ಗಳನ್ನ ಜಾಸ್ತಿ ಮಾಡ್ತಿರುವಂಥದ್ದು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಯಾವುದೋ ಒಂದು ಅಂಶ, 2 ವರ್ಷಗಳ ನಂತರ ಈ ಒಂದು ಅಂಶ ಜಾಸ್ತಿ ಮಾಡಿರೋದು. 2 ವರ್ಷ ಇವ್ರ ಹತ್ರ ಏನೂ ಇರಲಿಲ್ಲ. 2 ವರ್ಷ ಬಂದಿದ ತಕ್ಷಣ ಇವರು ಸ್ಟ್ಯಾಂಪ್ ಡ್ಯೂಟಿಯಿಂದ ಹಿಡಿದು ರಿಜಿಸ್ಟ್ರೇಷನ್ ಚಾರ್ಜ್ಗಳಿಂದ ಹಿಡಿದು ಹಾಲಿನ ದರದಿಂದ ಹಿಡಿದು ನೀರಿನ ದರದಿಂದ ಹಿಡಿದು BWSSB ನೀರು, ಬೆಸ್ಕಾಂ ಕರೆಂಟು ಪ್ರತಿಯೊಂದನ್ನು ಜಾಸ್ತಿ ಮಾಡಿರುವಂಥದ್ದು ನಮ್ಮ ಇವತ್ತಿನ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ಅವರು ಈ ಜನವಿರೋಧಿ ನೀತಿಯನ್ನು ಸರಿ ಮಾಡ್ಕೊಬೇಕು.
ಸರ್, ಇನ್ನು ಈ ಒಂದು ಏನ್ ಜನಾಕ್ರೋಶ ಹೋರಾಟ ಆಗಿರ್ಬೋದು, ಏನ್ ಹೋರಾಟಗಳನ್ನ ಮಾಡ್ತಾ ಇದ್ದೀರೋ, ಮೈತ್ರಿ ಇದ್ರೂ ಕೂಡ ಯಾಕೆ ಬಿಜೆಪಿ ಸಪರೇಟ್ ಆಗಿ ಪ್ರತ್ಯೇಕವಾಗಿ ಹೋರಾಟ ಮಾಡ್ತಾ ಇರುವಂಥದ್ದು? ಇದಕ್ಕೆ ವಿರುದ್ಧವಾಗಿ ಇದೀಗ ಜೆಡಿಎಸ್ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಬೆಲೆ ಏರಿಕೆ ವಿಚಾರವಾಗಿ. ಮೈತ್ರಿ ಅಂತ ಬಂದ್ಮೇಲೆ ಇಬ್ರು ಕೂಡ ಹೊಂದಾಣಿಕೆ ಮಾಡ್ಕೊಂಡು ಹೋರಾಟ ಮಾಡ್ಬೋದಲ್ವಾ?
ನಮ್ಮ ಪಾರ್ಟಿ ಸಭೆಗಳು, ನಮ್ಮ ಪಾರ್ಟಿ ಹೋರಾಟಗಳು ನಾವು ನಡೆಸಲೇಬೇಕಾಗತ್ತೆ. ಇದು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮದೇ ಆದಂಥ ರಾಷ್ಟ್ರೀಯ ಪಕ್ಷ ಇರುವಂಥದ್ದು. ಎಲ್ಲಿ ಮೈತ್ರಿ ಮಾಡ್ಕೊಬೇಕು? ಈಗ ಪಾದಯಾತ್ರೆ ನಡೀತು, ಮೈತ್ರಿ ಒಟ್ಟಾಗಿ ಪಾದಯಾತ್ರೆಯನ್ನ ಮಾಡಿದ್ವಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವ, ನಮ್ಮ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಈ ಏನು ಒಂದು ಬಿಲ್ಲನ್ನು ಮೊನ್ನೆ ಪಾಸ್ ಮಾಡಿದ್ರು, ಮುಸ್ಲಿಂ ಕಂಟ್ರಾಕ್ಟರ್ಗಳಿಗೆ ರಿಸರ್ವೇಷನ್ ಕೊಡಬೇಕು ಕಾಂಟ್ರಾಕ್ಟಲ್ಲಿ ಅಂತ, ಅದ್ರ ವಿರುದ್ಧವಾಗಿ ಮುಖ್ಯವಾದಂಥ ಉದ್ದೇಶ. ಅದರ ಜೊತೆಗೆ ಬೆಲೆ ಏರಿಕೆ ಹಾಗೂ ದುರಾಡಳಿತದನ್ನು ಜೊತೆಗೆ ಸೇರಿಸ್ಕೊಂಡು ಈ ಜನಾಕ್ರೋಶ ಯಾತ್ರೆಯನ್ನು ಮಾಡ್ತಿರುವಂಥದ್ದು. ನಮ್ಮ ಪಾರ್ಟಿಯ ಚೌಕಟ್ಟಲ್ಲಿ ನಮ್ಮ ಪಾರ್ಟಿನೂ ಹೋರಾಟಗಳು ಮಾಡಲೇಬೇಕು. ಪ್ರತಿಯೊಂದಕ್ಕೂ ಎರಡೂ ಪಾರ್ಟಿ ಒಟ್ಟಾಗಿ ಸೇರಿ ಮಾಡಬೇಕು ಅಂದರೆ ತಡ ಆಗುತ್ತೆ. ಹಾಗಾಗಿ ಒಂದು ಇಮಿಡಿಯೇಟ್ ಡಿಸಿಷನ್ ತೊಗೊಂಡು ನಮ್ಮ ರಾಜ್ಯಾಧ್ಯಕ್ಷರು ಈ ಒಂದು ಯಾತ್ರೆಯನ್ನು ಶುರು ಮಾಡಿದ್ದಾರೆ. ಅಹೋರಾತ್ರಿ ಧರಣಿಯನ್ನು ಮಾಡಿದರು. ಖಂಡಿತವಾಗ್ಲೂ ಜೆಡಿಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿ ಗಟ್ಟಿಯಾಗಿದೆ, ಸುಭದ್ರವಾಗಿದೆ. ರಾಜಕೀಯವಾಗಿ ನಾವು ಒಟ್ಟಾಗಿದ್ದೀವಿ. ಹೋರಾಟಗಳಲ್ಲಿ ಕೆಲವು decisions as a national party ತಗೊಬೇಕಾಗತ್ತೆ, ಅದನ್ನು ತಗೊಂಡಿದ್ದಾರೆ.
ಅಲ್ಲ ಸರ್, ಚುನಾವಣೆಗೆ ಅಷ್ಟೇ ಸೀಮಿತ ಅಂತ ನಮ್ಮ ಮೈತ್ರಿ, ರಾಜಕೀಯವಾಗಿ ಅಂದ್ರೆ ಹೋರಾಟ ಕೂಡ ರಾಜಕೀಯಕ್ಕಾಗೆ ಮಾಡೋದಲ್ವಾ?
ವಿಧಾನಸೌಧದೊಳಗಡೆನೂ ಮೈತ್ರಿ ಗಟ್ಟಿಯಾಗಿತ್ತು. ಮೊನ್ನೆ ಮಾಡಿದಂಥ ಎಲ್ಲ ನಮ್ಮ ಪ್ರತಿಭಟನೆಗಳಲ್ಲೂ ಮೈತ್ರಿ ಗಟ್ಟಿಯಾಗಿದೆ, ಇವತ್ತೂ ಗಟ್ಟಿಯಾಗಿದೆ, ಮುಂದಕ್ಕೂ ಗಟ್ಟಿಯಾಗಿರ್ತೀವಿ. ಮುಂದಕ್ಕೂ ನಾವು ಸುಭದ್ರವಾಗಿ ನಮ್ಮ ಕೇಂದ್ರದ ನಾಯಕರು, ರಾಜ್ಯದ ನಾಯಕರು ಇದನ್ನು ನಡ್ಸ್ಕೊಂಡು ಹೋಗ್ತಾರೆ. ಇವತ್ತು ಒಂದು ಪಾರ್ಟಿಯಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನ್ಯಾಷನಲ್ ಪಾರ್ಟಿಯಾಗಿ ನಮಗೊಂದು ಕೆಲವು ಜನವಿರೋಧಿ ನೀತಿಗಳು ಬಂದಾಗ ಇಮಿಡಿಯೇಟ್ ರಿಯಾಕ್ಷನ್ ಕೊಡುವಂಥ ಕೆಲವು ಇರ್ತವೆ. ಅಂಥ ಒಂದು ಇನ್ಸ್ಟೆನ್ಸ್ ಇವತ್ತು ಜನವಿರೋಧಿಯಾಗಿ ಏನು ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಂತ ಇದೆ, ಅದ್ರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಒಂದು ಆ್ಯಕ್ಷನ್ ತಗೊಂಡು ಒಂದು ಯಾತ್ರೆಯನ್ನು ಮಾಡ್ತಿರುವಂಥದ್ದು ರಾಜ್ಯಾಧ್ಯಕ್ಷರು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಜೊತೆಯಲ್ಲಿ ಇನ್ನೂ ದೊಡ್ಡ ರೀತಿಯಲ್ಲಿ ಬೃಹತ್ತಾದಂಥ ಯಾತ್ರೆಗಳನ್ನು ಎರಡೂ ಪಾರ್ಟಿ ಒಟ್ಟಾಗಿ ಮಾಡ್ತೀವಿ.
ಸರ್, ಇನ್ನು ಕೆಲ ನಾಯಕರು ಉಚ್ಚಾಟನೆ ಆಗಿರುವಂತಹ yatnal ಅವ್ರನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರ್ಕೊಂಡು ಬರೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ಲೇಬೇಕು ಅಂತ ಉಚ್ಚಾಟನೆಯ ನಂತರ ಕೂಡ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ರಾಜ್ಯದ ಅಧ್ಯಕ್ಷರನ್ನ ಮಾಡಿರುವಂಥದ್ದು ಕೇಂದ್ರದ ನಾಯಕರು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರದ ಒಂದು ಪಾರ್ಲಿಮೆಂಟ್ರಿ ಬೋರ್ಡು. ಈ ಡಿಸಿಷನ್ ತಗೊಂಡಿರೋದು ಕೇಂದ್ರದವರು. ಸಸ್ಪೆನ್ಷನ್ ಮಾಡಿರುವಂಥದ್ದು ಕೇಂದ್ರದ ಶಿಸ್ತು ಸಮಿತಿ. ನೀವು ಕೇಂದ್ರದ ವಿರುದ್ಧ ಮಾತಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂತ ಆಲ್ರೆಡಿ ಕೇಂದ್ರದ ನಮ್ಮ ವರಿಷ್ಠರು ತಿಳಿಸಿದ್ದಾರೆ. ದಯವಿಟ್ಟು ಈಗಲಾದರೂ ತಿದ್ಕೊಂಡು ಕೇಂದ್ರ ಏನು ಡಿಸಿಷನ್ ತಗೊಳುತ್ತೆ, ಆ್ಯಸ್ ಅ ಪಾರ್ಟಿ ಒಂದು ಡಿಸಿಷನ್ ತಗೊಂಡ್ಮೇಲೆ ಅದಕ್ಕೆ ಸ್ಟಿಕ್ ಆಗಬೇಕು, ಅದ್ರ ಬದ್ಧವಾಗಿ ನಡ್ಕೊಬೇಕು. ನಮ್ಮ ಅಧ್ಯಕ್ಷರು ವಿಜಯಣ್ಣವ್ರ ಅಧ್ಯಕ್ಷತೆಯಲ್ಲಿ ಮುನ್ನಡೀತಾ ಇದೆ ಪಾರ್ಟಿ, ಅದನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ. ಸಸ್ಪೆಂಡ್ ಮಾಡಿರುವಂಥದ್ದು ಕೇಂದ್ರದ ನಾಯಕರು, ಕೇಂದ್ರದ ಶಿಸ್ತು ಸಮಿತಿ, ಅವ್ರೇನು ತೀರ್ಮಾನ ತಗೊಬೇಕು ಅವ್ರು ತಗೊಂತಾರೆ. ಕೇಂದ್ರದವ್ರಿಗೆ ವಿರುದ್ಧ ಮಾತಾಡೋಷ್ಟು ಯಾರು ರಾಜ್ಯದಲ್ಲಿ ದೊಡ್ಡವರಾಗಿಲ್ಲ. ಇದು ಪಾರ್ಟಿ ಒಂದು ವ್ಯವಸ್ಥೆಯಲ್ಲಿ ಕೇಂದ್ರ ರಾಜ್ಯ ಒಟ್ಟಾಗಿ, ರಾಜ್ಯದ ನಾಯಕರು ಕೇಂದ್ರದ ನಾಯಕರು ಒಟ್ಟಾಗಿ ಹೋಗ್ಬೇಕು. ರಾಜ್ಯದಲ್ಲಿ ಅಧ್ಯಕ್ಷರನ್ನ ಕೇಂದ್ರದವ್ರು ಮಾಡಿರುವಂಥದ್ದು, ಅದನ್ನು ಒಪ್ಕೊಂಡು ಅವ್ರ ಜೊತೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಎಲ್ಲರೂ ನೋಡ್ಬೇಕಾಗತ್ತೆ.
ಸರ್, ಅದೇ ರೀತಿಯಾಗಿ ಕೊನೆ ಪ್ರಶ್ನೆ, ಆ ಗ್ಯಾರಂಟಿಗಳು ಅಂದ್ರೆ ರಾಜ್ಯ ಬಿಜೆಪಿ ಸಾಕಷ್ಟು ಟೀಕೆಗಳನ್ನ ಮಾಡುತ್ತೆ. ಆದ್ರೆ ಉತ್ತರ ಪ್ರದೇಶದಿಂದ ಈ ಒಂದು ಗ್ಯಾರಂಟಿಗಳ ಬಗ್ಗೆ ಅಧ್ಯಯನ ತಂಡ ಒಂದು ಅಧ್ಯಯನ ಮಾಡ್ಕೊಂಡು ಹೋಗಿರುವಂತದ್ದು. ಸೊ ಹೀಗಾಗಿ ಅಲ್ಲೂ ಕೂಡ ಬಿಜೆಪಿ ಸರ್ಕಾರವೇ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಬಿಜೆಪಿಗರು ಕೂಡ ಗ್ಯಾರಂಟಿಗಳ ಮೊರೆ ಹೋಗ್ತಾ ಇದ್ದಾರಾ ಅಂತ.
ಸಿ, ವೆಲ್ಫೇರ್ ಪ್ರೋಗ್ರಾಮ್ ಬೇರೆ, ಗ್ಯಾರಂಟಿ ಬೇರೆ. ಇವ್ರೇನು ಬ್ರ್ಯಾಂಡ್ ಮಾಡ್ಕೊತ ಇದ್ದಾರೆ, ಗ್ಯಾರಂಟಿನೇ ನಮ್ಮ ವೆಲ್ಫೇರ್ ಪ್ರೋಗ್ರಾಮ್ ಅಂತ ಹೇಳ್ತಾ ಇದ್ದಾರೆ. ಬಡವ್ರ ಪರವಾಗಿ ನಿಂತ್ಕೊಳ್ಳೋಂಥದ್ದೇ ಸರ್ಕಾರದ ಕೆಲಸ. ಅನ್ನ ಇಲ್ಲದೆ ಇರೋರ್ಗೆ ಅನ್ನ ಕೊಡೋದು ಸರ್ಕಾರದ ಕೆಲಸ, ಸೂರು ಇಲ್ಲದೆ ಇರೋರು ಸೂರು ಕೊಡೋದು ಸರ್ಕಾರದ ಕೆಲಸ. ಟ್ಯಾಕ್ಸ್ ಕಟ್ಸ್ಕೊಂಡ್ಮೇಲೆ ಬಡವರ ಲೈಫ್ ಸ್ಟೈಲನ್ನು ಚೇಂಜ್ ಮಾಡೋಂಥ ಸರ್ಕಾರದ ಕೆಲಸ. 2000 ನಿಮ್ಮ ವೈಯಕ್ತಿಕ ಘೋಷಣೆ, ನಾವು ಒಂದು ಚುನಾವಣಾ ಸ್ಟ್ರಾಟಜಿಯಾಗಿ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಅದನ್ನ ಬಿಟ್ಟು ಬಡವ್ರ ಮಕ್ಕಳಿಗೆ ಏನು ಮಾಡಿದ್ದೀರಾ? ಏನು ಸ್ಕಾಲರ್ಶಿಪ್ಗಳು ಕೊಟ್ಟಿದ್ದೀರಾ? ರೈತರಿಗೆ ಏನು ಕೊಟ್ಟಿದ್ದೀರಾ? ಹೊಸ ಸ್ಕೀಮು, ಪಂಪ್ ಸೆಟ್ಟಿಗೆ ಫ್ರೀ ಕರೆಂಟ್ ಕೊಡ್ತಾ ಇರೋದು ಬಿಟ್ಟರೆ ಏನಾದರೂ ಒಂದು ಹೊಸ ಸ್ಕೀಮು ಯಾವುದು? ಕೃಷಿ ಭಾಗ್ಯ ಅಂತೇಳಿ ಬರೀ ಕೃಷಿ ಹೊಂಡ ಕೊಡ್ತಾ ಇದ್ದೀರಾ. ಅದು ನರೇಗಾಲು ಮಾಡ್ಕೊಂತೀವಿ ನಾವು ಕೃಷಿ ಹೊಂಡ. ಅಟಲ್ ಭೂಜಲ್ ಯೋಜನೆಯಲ್ಲಿ ಕೃಷಿ ಹೊಂಡ ಸಿಗುತ್ತೆ. ಹೊಸದಾಗಿ ರೈತರ ಪರವಾಗಿ, ಬಡವ್ರ ಪರವಾಗಿ ಸಿದ್ದರಾಮಯ್ಯನವ್ರು ಫೇಲಿಯರ್ ಆಗಿದ್ದಾರೆ. ಈ ಸರ್ಕಾರ ಫೇಲಿಯರ್ ಆಗಿದೆ. ಆ ಫೇಲಿಯರ್ಗಳು ಏನು ಅಂತ ಕಲಿಬೇಕು ಅಂತ ಏನಾದರೂ ಬಂದಿರ್ಬೋದು, ಬಿಟ್ಟರೆ ಯಾವುದೇ ಕಾರಣಕ್ಕೂ ಪಾಸಿಟಿವ್ನ ಅಂತೂ ನೋಡೋಕೆ ಬಂದಿರಲ್ಲ. ನೆಗೆಟಿವ್ನ ಅಧ್ಯಯನ ಮಾಡೋಕ್ಕೆ ಯಾವುದಾದ್ರೂ ತಂಡ ಬಂದಿರುತ್ತೆ. Thank you.
ಇದಿಷ್ಟು ಶಾಸಕರಾದಂತಹ dheeraj muniraju ಅವರ ಮಾತು. ಕ್ಯಾಮರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.